ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರ್ಯಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
5, 4, 3, 2, 1, ignition, and liftoff. Go Falcon, go SpaceX.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಇತ್ತೀಚೆಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡ್ತಾ ಇದೆ, ಎತ್ತರೆತ್ತರಕ್ಕೆ ಏರ್ತಾ ಇದೆ. 2027ಕ್ಕೆ ಸ್ವಂತ ಬಲದ ಮೂಲಕ ಗಗನಯಾನ ಯೋಜನೆಯನ್ನ ಹಮ್ಮಿಕೊಂಡಿದೆ. ಇಲ್ಲಿವರೆಗೆ ಬೇರೆ ಬೇರೆ ರಾಷ್ಟ್ರಗಳಿಗೆ ಭಾರತ ಸಾಥ್ ಕೊಡ್ತಾ ಇತ್ತು, ಸ್ವಂತ ಬಲದ ಮೂಲಕ ಈ ಯೋಜನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ 2027ರಲ್ಲಿ ಅಂಥದ್ದೊಂದು ಯೋಜನೆ ನೆರವೇರ್ತಾ ಇದೆ. ಅದರ ನಡುವೆ ಇವತ್ತಿನ ದಿನ ಭಾರತಕ್ಕೆ ಅತ್ಯಂತ ಮಹತ್ವದ ದಿನ ಅಥವಾ ಎಂದೂ ಕೂಡ ಮರೆಯಲಾಗದಂತಹ ದಿನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಪ್ಪಟ ಭಾರತೀಯ ಆಗಿರುವಂತಹ ಶುಭಾಂಶು ಶುಕ್ಲಾ ಇವತ್ತು ಬಾಹ್ಯಾಕಾಶ ಯಾನವನ್ನ ಅತ್ಯಂತ ಯಶಸ್ವಿಯಾಗಿ ಆರಂಭಿಸಿದ್ದಾರೆ. ಅವರು ಇದ್ದಂಥ ರಾಕೆಟ್ ಇವತ್ತು ಯಶಸ್ವಿಯಾಗಿ ಉಡಾವಣೆ ಆಗಿದೆ. ಬರೋಬ್ಬರಿ 4 ದಶಕದ ಬಳಿಕ, ಅಂದ್ರೆ 41 ವರ್ಷಗಳ ಬಳಿಕ ಭಾರತೀಯರೊಬ್ಬರು ಇಂಥದ್ದೊಂದು ಸಾಧನೆಯನ್ನ ಮಾಡಿದಂತಾಗಿದೆ. 1984ರಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ರಾಕೇಶ್ ಶರ್ಮಾ ಪ್ರಪ್ರಥಮ ಬಾರಿಗೆ ಸ್ಪೇಸ್ಗೆ ಹೋಗಿ ಬಂದಿದ್ರು. ಇದೀಗ ಶುಭಾಂಶು ಶುಕ್ಲಾ ಸ್ಪೇಸ್ ಸ್ಟೇಷನ್ಗೆ ISSಗೆ ಹೋಗಿ ಬರ್ತಾ ಇದ್ದಾರೆ. ಹಾಗಾದ್ರೆ ಭಾರತಕ್ಕೆ ಯಾಕೆ ಇದು ಅತ್ಯಂತ ಮಹತ್ವ ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾಸಾಗೆ ಇಸ್ರೋ ಸಾಥ್ ಕೊಟ್ಟಿದೆ ಅಥವಾ ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಅಮೆರಿಕದ ನಾಸಾ ಮತ್ತು ಇಸ್ರೋ ಒಪ್ಪಂದವನ್ನ ಮಾಡಿಕೊಂಡಿವೆ. ಈ ಯೋಜನೆಗೋಸ್ಕರ ಭಾರತ ಬರೋಬ್ಬರಿ 550 ಕೋಟಿಯಷ್ಟು ಹೂಡಿಕೆಯನ್ನ ಮಾಡ್ತಾ ಇದೆ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಭಾರತೀಯರೊಬ್ಬರು ಪೈಲಟ್ ಆಗಿ, ಅಂದ್ರೆ ಈ ಗಗನ ನೌಕೆ ಇದೆಯಲ್ಲ ಅದರ ಪೈಲಟ್ ಆಗಿ ಇದೀಗ ಪಯಣವನ್ನ ಆರಂಭಿಸಿದ್ದಾರೆ, ಅದು ಶುಭಾಂಶು ಶುಕ್ಲಾ ಮೂಲಕ. ಹೀಗಾಗಿ ಈ ಯೋಜನೆ ಭಾರತಕ್ಕೆ ಅತ್ಯಂತ ಪ್ರಮುಖ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಯಿತು, ಏನಿದು ಯೋಜನೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರವನ್ನ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಇತ್ತೀಚೆಗೆ ಮನುಷ್ಯ ತಲುಪದಂತಹ ಜಾಗವೇ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲೆಲ್ಲಿ ತಲುಪೋದಿಕ್ಕೆ ಸಾಧ್ಯವೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ತಲುಪ್ತಾ ಇದ್ದಾನೆ. ಅಥವಾ ನಾವೊಂದು ಕಲ್ಪನೆ ಮಾಡ್ಕೊಳ್ತೀವಲ್ಲ, ಅದನ್ನು ಮೀರಿ ಮನುಷ್ಯ ಇದೀಗ ಹೋಗ್ತಾ ಇದ್ದಾನೆ. ಅಂಥದ್ದೊಂದು ಅಂದ್ರೆ ಈ ಬಾಹ್ಯಾಕಾಶ. ಆ ಬಾಹ್ಯಾಕಾಶದ ಪ್ರಯೋಗವನ್ನ ಮಾಡುವಂಥ ಉದ್ದೇಶದಿಂದ ಅಲ್ಲೊಂದು ಸ್ಟೇಷನ್ ಅನ್ನೇ ನಿರ್ಮಾಣ ಮಾಡಲಾಗಿದೆ. ಅತೀ ದೊಡ್ಡದಾಗಿರುವಂತಹ ಸ್ಟೇಷನ್ ಅದು. ಅದನ್ನ ISS ಅಂತ ಕರಿತೀವಿ ಅಥವಾ ಬಾಹ್ಯಾಕಾಶ ನಿಲ್ದಾಣ ಎನ್ನುವ ರೀತಿಯಲ್ಲಿ ಕರಿತೀವಿ.
ಈ ಬಾಹ್ಯಾಕಾಶ ನಿಲ್ದಾಣಕ್ಕೆ ಈಗಾಗಲೇ ಸಾಕಷ್ಟು ಮಂದಿ ಗಗನಯಾತ್ರಿಗಳು ಹೋಗಿ ಬಂದಿದ್ದಾರೆ ಬೇರೆ ಬೇರೆ ರಾಷ್ಟ್ರಗಳ ಮೂಲಕ. ಆದರೆ ಸಾಕಷ್ಟು ಕಂಪನಿಗಳಿಗೆ ಮುಂದೊಂದು ದಿನ ಏನು ಕನಸಿದೆ ಅಂದ್ರೆ, ಆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಬೇಕು ಅಂತ ಹೇಳಿ, ಅಂದ್ರೆ ಟ್ರಿಪ್ ಆಯೋಜನೆ ಮಾಡುವ ರೀತಿಯಲ್ಲಿ, ಅಲ್ಲಿಗೆ ಹೋಗಿ ಬರುವ ರೀತಿಯಲ್ಲಿ, ಒಂದಷ್ಟು ದಿನಗಳ ಕಾಲ ಅಲ್ಲಿ ಉಳಿದುಕೊಳ್ಳುವ ರೀತಿಯಲ್ಲಿ, ಒಂದಷ್ಟು ದಿನಗಳ ಕಾಲ ಅಲ್ಲಿ ವಾಸ ಮಾಡುವ ರೀತಿಯಲ್ಲಿ ಒಂದಷ್ಟು ಪ್ಲಾನ್ ಮಾಡಬೇಕು ಅಂತ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ತಯಾರಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಪ್ರಯೋಗ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಅದೇ ರೀತಿಯಾದಂಥ ಒಂದು ಪ್ರಯೋಗ ಇದೀಗ ನಡೀತಾ ಇರೋದು. axiom4 ಎನ್ನುವಂಥ ಒಂದು ಖಾಸಗಿ ಸಂಸ್ಥೆ, ಈ ಸಂಸ್ಥೆಗೆ ಇಸ್ರೋ ಅದೇ ರೀತಿಯಾಗಿ ನಾಸಾ ಸಾಥನ್ನ ಕೊಟ್ಟಿದ್ದಾವೆ. ಈ ಖಾಸಗಿ ಸಂಸ್ಥೆ ಇಂಥದ್ದೊಂದು ಯೋಜನೆಯನ್ನ ಇದೀಗ ಹಮ್ಮಿಕೊಂಡಿದೆ. ಈ ಕಂಪನಿಯ 4ನೇ ಮಿಷನ್ ಇವತ್ತು ನಡೆದಿದ್ದು. ಈ ಹಿಂದೆನೆ ರಾಕೆಟ್ ಉಡಾವಣೆ ಆಗಬೇಕಾಗಿತ್ತು, ಪದೇ ಪದೇ ನಿಗದಿಯಾಗಿ ಅದು ಕ್ಯಾನ್ಸಲ್ ಆಗ್ತಾ ಇತ್ತು. ಕೊನೆಯ ಕ್ಷಣದಲ್ಲಿ ಒಂದಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಮು ಅಥವಾ ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಕೂಡ ಕಂಡ ಕಾರಣಕ್ಕಾಗಿ ಒಮ್ಮೆ ಇಸ್ರೋ ಕೂಡ ಅದನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಿತ್ತು. ಈ ರೀತಿಯಾಗಿ 6 ಬಾರಿ ಇನ್ನೇನು ರಾಕೆಟ್ ಲಾಂಚ್ ಆಗಬೇಕು ಅನ್ನುವ ಸಂದರ್ಭದಲ್ಲಿ ಅದು ಮುಂದೂಡಿಕೆ ಆಗ್ತಾ ಬಂದಿತ್ತು. ಇಲ್ಲ ಅಂತ ಆಗಿದ್ರೆ ಈಗಾಗಲೇ ರಾಕೆಟ್ ಲಾಂಚ್ ಆಗಬೇಕಾಗಿತ್ತು. ಈ ಹಿಂದೆ ಸುನಿತಾ ವಿಲಿಯಮ್ಸ್ ಅವರ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಆಗ ತುಂಬಾ ದಿನಗಳ ಕಾಲ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಹೀಗಾಗಿ ಈ ಬಾರಿ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಬೇಕಾಗಿತ್ತು. ಅಂತಿಮವಾಗಿ ಇವತ್ತು 12:01 ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದ ಮೂಲಕ ಆ ರಾಕೆಟ್ ಉಡಾವಣೆ ಆಯಿತು. ಆ ಪ್ರಕ್ರಿಯೆ ಹೇಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅದು falcon 9 ಎನ್ನುವಂಥ ರಾಕೆಟ್ ಡ್ರ್ಯಾಗನ್ ಎನ್ನುವಂಥ ಗಗನ ನೌಕೆಯನ್ನ ಹೊತ್ತೊಯ್ದಿದೆ, ಅಥವಾ ಆ ಗಗನ ನೌಕೆ ಇದ್ದಂಥ ಇದು ಉಡಾವಣೆ ಆಗಿದೆ. ಆ ಗಗನ ನೌಕೆಯ ಒಳಗಡೆ ಈ 4 ಗಗನಯಾತ್ರಿಗಳು ಇರ್ತಾರೆ. ಅಂದ್ರೆ shubhanshu shukla ಅದರ ಪೈಲಟ್ ಆಗಿರ್ತಾರೆ. ಅವರ ಜೊತೆಗೆ ಒಟ್ಟು ಇನ್ನು ಮೂವರಿದ್ದಾರೆ. ಒಟ್ಟಾರೆಯಾಗಿ 4 ಮಂದಿ ಇವತ್ತು ಪಯಣವನ್ನ ಬೆಳೆಸಿದ್ದು. ಈ falcon 9 ರಾಕೆಟ್ನ ಕೆಲಸ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಂದ್ರೆ ತುಂಬಾ ಜನ ಅನ್ಕೊಳ್ತಾರೆ ಆ ಪೂರ್ತಿ ಇರುತ್ತಲ್ಲ ಅದು ಹೋಗಿ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಹೋಗಿ ನಿಂತ್ಕೊಂಡು ಬಿಡುತ್ತೇನೋ ಅಂತ. ಹಾಗಲ್ಲ. ಆ ರಾಕೆಟ್ನ ಕೆಲಸ ಏನು ಅಂದ್ರೆ ಆ ಗಗನ ನೌಕೆಯನ್ನ ತಲುಪಿಸೋದಷ್ಟೇ ಅದರ ಕೆಲಸ. ಆ ಗಗನ ನೌಕೆಯ ಒಳಗಡೆ ಈ 4 ಗಗನಯಾತ್ರಿಗಳು ಇರ್ತಾರೆ. ಇನ್ನು ಸಿಂಪಲ್ ಆಗಿ ಉದಾಹರಣೆಯನ್ನು ಕೊಡೋದಾದ್ರೆ, ಯಾವುದೋ ಒಂದು ಗೂಡ್ಸ್ ವೆಹಿಕಲ್ ಅಂತ ಇಟ್ಕೊಳ್ಳಿ, ಒಂದು ಭತ್ತದ ಮೂಟೆಯನ್ನು ಹೊತ್ಕೊಂಡು ಹೋಗಬೇಕು ಅಂತ. ಈ ಭತ್ತದ ಮೂಟೆಯನ್ನ ನೀವು ಗಗನ ನೌಕೆ ಅಂತ ಅಂದ್ಕೊಳ್ಳಿ. ತುಂಬಾ ಸಿಂಪಲ್ ಉದಾಹರಣೆ ಅನ್ಸುತ್ತೆ, ಅದ್ರ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಈ ಭತ್ತದ ಮೂಟೆಯನ್ನ ಗಗನ ನೌಕೆ ಅಂತ ಅನ್ಕೊಳ್ಳಿ. ಈ ಗೂಡ್ಸ್ ವೆಹಿಕಲ್ ಇದೆಯಲ್ಲ ಅದು ರಾಕೆಟ್ ಇದ್ದ ಹಾಗೆ. ಆ ಗೂಡ್ಸ್ ಏನ್ ಮಾಡುತ್ತೆ, ಭತ್ತದ ಮೂಟೆಯನ್ನ ಹೊತ್ಕೊಂಡು ಸೀದಾ ಅದು ಹೊರಡುತ್ತೆ ಅಂತ ಇಟ್ಕೊಳ್ಳಿ. ಆ ಭತ್ತದ ಮೂಟೆ ಒಳಗಡೆ ಭತ್ತ ಇರುತ್ತಲ್ಲ, ಆ ಭತ್ತ ಈ ಗಗನಯಾನಿಗಳು, ಭತ್ತದ ಮೂಟೆ ಗಗನ ನೌಕೆ, ಈ ಗೂಡ್ಸ್ ವೆಹಿಕಲ್ ಇದೆಯಲ್ಲ ಅದು ರಾಕೆಟ್. ಈ ಗೂಡ್ಸ್ ವೆಹಿಕಲ್ ಏನು ಮಾಡುತ್ತೆ, ಭತ್ತದ ಮೂಟೆಯನ್ನು ತಂದು ಮನೆಗೆ ಹಾಕುತ್ತೆ. ಅದಾದ ಬಳಿಕ ಭತ್ತವನ್ನು ನಾವು ತಗೊಳ್ತೀವಲ್ಲ ಹಾಗೆ ಈ ರಾಕೆಟ್ ಏನು ಮಾಡುತ್ತೆ, ಸೀದಾ ಸ್ಪೇಸ್ವರೆಗೆ ಮಾತ್ರ, ಅದರಲ್ಲೂ first stage, second stage, third stage ಅಂತ ಇರುತ್ತೆ, ಉರಿದು ಕೆಳಗಡೆ ಬೀಳ್ತಿರುತ್ತೆ. ನೀವು ದೃಶ್ಯ ಎಲ್ಲವನ್ನು ಕೂಡ ಗಮನಿಸ್ತಾ ಇರ್ತೀರಿ. ಆ ರೀತಿಯಾಗಿ ರಾಕೆಟ್ ಏನ್ ಮಾಡುತ್ತೆ, ಆ ಗಗನ ನೌಕೆಯನ್ನು ಒಂದು ಹಂತದವರೆಗೆ ತಲುಪಿಸಿ ಅದಾದ ಬಳಿಕ ಅದರ ಕೆಲಸವನ್ನ ಅದು ಮುಗಿಸಿ ಬಿಡುತ್ತೆ. ಅದಾದ ಬಳಿಕ ಈ ಗಗನ ನೌಕೆ ತನ್ನ ಸುದೀರ್ಘವಾದಂಥ ಪಯಣವನ್ನ ಆರಂಭಿಸುತ್ತೆ. ಈ ಪಯಣ ಬರೋಬ್ಬರಿ 26 ಗಂಟೆಗಳ ಕಾಲ ಇರುತ್ತೆ. ಒಂದು ಲೆಕ್ಕದ ಪ್ರಕಾರವಾಗಿ ನಾಳೆ ಸಂಜೆ 4:30 ಸುಮಾರಿಗೆ ತನ್ನ ಪಯಣವನ್ನ ಒಂದು ಹಂತಕ್ಕೆ ಅದು ಕಂಪ್ಲೀಟ್ ಮಾಡುತ್ತೆ. ಅಂದ್ರೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಡಾಕಿಂಗ್ ಆಗುತ್ತೆ ಅಥವಾ ಡಾಕಿಂಗ್ ಪ್ರಕ್ರಿಯೆ ನಡೆಯುತ್ತೆ. ಅಂದ್ರೆ ಅಲ್ಲಿ ಹೋಗಿ ತಲುಪುತ್ತೆ. ಅದಾದ ಬಳಿಕ ಗಗನಯಾತ್ರಿಗಳು ಅಲ್ಲಿ ಇಳಿದು ತಮ್ಮ ಕಾರ್ಯಚಟುವಟಿಕೆ ಎಲ್ಲವನ್ನು ಕೂಡ ಆರಂಭಿಸ್ತಾರೆ. ಇದು ನಡೆಯುವಂತ ಪ್ರಕ್ರಿಯೆ. ಇನ್ನು ಈ ಗಗನಯಾತ್ರಿಗಳು ಏನು ಮಾಡ್ತಾರೆ ಅಲ್ಲಿಗೆ ಹೋಗಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರಿಗೆ ಅದಕ್ಕೆ ಬೇಕಾದಂಥ ಟ್ರೈನಿಂಗ್ ಅನ್ನ ಈಗಾಗಲೇ ಸುದೀರ್ಘ ಅವಧಿಯವರೆಗೆ ಕೊಡಲಾಗಿದೆ. ನಾಳೆ ಹೋಗ್ತಾ ಇದ್ದ ಹಾಗೆ ಅವರೆಲ್ಲ ರೀತಿಯಾದಂಥ ಎಕ್ಸ್ಪಿರಿಮೆಂಟ್ ಅನ್ನ ಆರಂಭಿಸ್ತಾರೆ. ಒಟ್ಟು 60 ರೀತಿಯಾದಂಥ ಸಂಶೋಧನೆ ನಡೆಯುತ್ತೆ. ಭಾರತದ ಶುಭಾಂಶು ಶುಕ್ಲಾ ಅದರಲ್ಲಿ ಒಂದು 10 ರೀತಿಯಾದಂಥ ಪ್ರಯೋಗಗಳನ್ನ ಮಾಡ್ತಾರೆ. ಪ್ರಮುಖವಾಗಿ ಏನೇನು ಪ್ರಯೋಗ ಅಂದ್ರೆ, ಸ್ಪೇಸ್ ಸ್ಟೇಷನ್ ಅಲ್ಲಿ ಮನುಷ್ಯ ಉಳ್ಕೊಂಡ್ರೆ ಹೇಗಿರಬಹುದು, ಏನು ಎತ್ತ ಅಂತ ಹೇಳಿ. ಅಲ್ಲೇನಾದ್ರೂ ಬೆಳೆಯನ್ನ ಬೆಳೆಯೋದಿಕ್ಕೆ ಸಾಧ್ಯವಾ? ಬೆಳೆ ಅಂದ್ರೆ ದೊಡ್ಡ ಮಟ್ಟಿಗಲ್ಲ, ಸಣ್ಣ ಸಣ್ಣ ಅದನ್ನೇನು ಬೆಳೆಯೋಕೆ ಸಾಧ್ಯವಾ? ಅಲ್ಲಿ ಹೇಗೆ ಮನುಷ್ಯ ವಾಸ ಮಾಡಬಹುದು, ಬಾಹ್ಯಾಕಾಶದಲ್ಲಿ ಇನ್ನೇನೇನು ನೋಡಬಹುದು, ಅದೆಲ್ಲದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಯೋಗಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಇದು ಈ ಯೋಜನೆಗೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ. ಭಾರತಕ್ಕೆ ಏನು ಇದರಿಂದ ಪ್ರಯೋಜನ ಅಂದ್ರೆ, ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, 2022ರಲ್ಲಿ ಭಾರತ ಗಗನಯಾನ ಇದೆಯಲ್ಲ, ಅದರಲ್ಲೂ ಕೂಡ ಶುಭಾಂಶು ಶುಕ್ಲಾರೇ ಹೋಗ್ತಾರೆ, ಅವರೇ ಆಯ್ಕೆ ಆಗಿದ್ದಾರೆ. ಅವರೀಗ ಹೋಗಿ ಬಂದ್ರೆ ಅವರಿಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಎನ್ನುವ ರೀತಿಯಲ್ಲಿ ಭಾರತಕ್ಕಿದು ಲಾಭ. ಇನ್ನು ಯಾರಿದು ಶುಭಾಂಶು ಶುಕ್ಲಾ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೂಲತಃ ಉತ್ತರ ಪ್ರದೇಶದ ಲಕ್ನೋದವರು. ಅವರು ವಿಂಗ್ ಕಮಾಂಡರ್, ಅದಾದ ಬಳಿಕ ಗ್ರೂಪ್ ಕ್ಯಾಪ್ಟನ್ ಆಗಿ ಕೆಲಸ ಮಾಡ್ತಾ ಇದ್ರು. ಭಾರತದ ಫೈಟರ್ ಜೆಟ್ಗಳು ಯಾವುದೇ ಅದೆಲ್ಲವನ್ನು ಕೂಡ ಹಾರಿಸಿದಂತ ಅನುಭವ, ಸುದೀರ್ಘವಾದಂಥ ಅನುಭವವನ್ನ ಹೊಂದಿರುವಂಥವರು ಶುಭಾಂಶು ಶುಕ್ಲಾ. ಈ ಯೋಜನೆಗೆ ಆಯ್ಕೆ ಪ್ರಕ್ರಿಯೆ ನಡೆಯುವ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಅರ್ಜಿಯನ್ನು ಸಲ್ಲಿಸಿದ್ರು. ಅದೇ ರೀತಿಯಾಗಿ ಶುಭಾಂಶು ಶುಕ್ಲಾ ಕೂಡ ಅರ್ಜಿಯನ್ನು ಸಲ್ಲಿಸಿದ್ರು. ಕೊನೆಯದಾಗಿ ಶುಭಾಂಶು ಶುಕ್ಲಾ ಇದಕ್ಕೆ ಆಯ್ಕೆ ಆಗಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಹೋಗಿ ಬರಲಿ ಎನ್ನುವ ರೀತಿಯಲ್ಲಿ ನಾವು ಹಾರೈಕೆಯನ್ನ ವ್ಯಕ್ತಪಡಿಸೋಣ. ಯಾಕಂದ್ರೆ ಸುನಿತಾ ವಿಲಿಯಮ್ಸ್ ಅವರು ತುಂಬಾ ದಿನಗಳ ಒಳಗೆ ಸಿಕ್ಕಾಕೊಂಡಂತ ಕಾರಣಕ್ಕಾಗಿ ಒಂದು ಸಣ್ಣ ಆತಂಕ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಇವರೀಗ ಬರೋಬ್ಬರಿ 14 ದಿನಗಳ ಕಾಲ ಇದ್ದು ವಾಪಸ್ ಬರ್ತಾರೆ. ಅಂದ್ರೆ ಅದೊಂದು ಕೂಡ ಚಾಲೆಂಜಿಂಗ್ ಪ್ರಕ್ರಿಯೆನೆ. ಈಗ ಹೋಗೋದು ಒಂದು ರೀತಿಯಲ್ಲಾದ್ರೆ ವಾಪಸ್ ಬರೋದು ಕೂಡ ಅದು ಸಾಹಸಮಯವಾದಂಥ ಒಂದು ಪ್ರಕ್ರಿಯೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.